ಎಲ್ಲ ಶಿಕ್ಷಕರಿಗೂ ನಮಸ್ತೆ. ನಾನು ನನ್ನ ಒಂದು ಸ್ವರಚಿತ ಕವನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕವನದ ಶೀರ್ಷಿಕೆ ನಾನೊಬ್ಬ ಮತದಾರ. ಕವನದ ಶೀರ್ಷಿಕೆ ನಾನೊಬ್ಬ ಮತದಾರ. ನಾನೊಬ್ಬ ಮತದಾರ, ಇನ್ನು ನಾಲ್ಕೇ ದಿನಗಳ ಸರದಾರ. ನಾನೊಬ್ಬ ಮತದಾರ, ಇನ್ನು ನಾಲ್ಕೇ ದಿನಗಳ ಸರದಾರ. ಹರಿಯುತ್ತಿದೆ ಭರವಸೆಗಳ ಮಹಾಪೂರ, ಕರೆದ ಕಡೆ ಬರ್ತಾರ, ಒಂದೇ ರಿಂಗಿಗೆ ರಿಸೀವ್ ಮಾಡ್ತಾರ, ಆಶೀರ್ವಾದ ಮಾಡಿ ಅಂತಾರ. ಹರಿಯುತ್ತಿದೆ ಭರವಸೆಗಳ ಮಹಾಪೂರ, ಕರೆದ ಕಡೆ ಬರ್ತಾರ, ಒಂದೇ ರಿಂಗಿಗೆ ರಿಸೀವ್ ಮಾಡ್ತಾರ, ಆಶೀರ್ವಾದ ಮಾಡಿ ಅಂತಾರ. ಗೆದ್ದ ಮೇಲೆ ಯಾರು ಬರ್ತಾರ? ಗೆದ್ದ ಮೇಲೆ ಯಾರು ಬರ್ತಾರ? ಹೋದ ಸಾರಿನೂ ಆಚೆ ಸಾರಿನೂ ಹಿಂಗೆ ಅಂತಿದ್ರು, ಹೋದ ಸಾರಿನೂ ಆಚೆ ಸಾರಿನೂ ಹಿಂಗೆ ಅಂತಿದ್ರು. ಕರೆದಾಗ ಬಂದವರು ಎಲ್ಲೋ ಒಬ್ಬಿಬ್ಬರು, ಕರೆದಾಗ ಬಂದವರು ಎಲ್ಲೋ ಒಬ್ಬಿಬ್ಬರು. ಆಫೀಸ್ ಬಾಗಿಲುವರೆಗೆ ಬಂದು ಒಳಗೆ ತಳ್ಳಿ ಮಾಯವಾಗಿದ್ದರು. ಆಫೀಸ್ ಬಾಗಿಲುವರೆಗೆ ಬಂದು ಒಳಗೆ ತಳ್ಳಿ ಮಾಯವಾಗಿದ್ದರು. ನನ್ನ ಕೆಲಸ ನಾನೇ ಮಾಡಿಕೊಳ್ಬೇಕಾಯ್ತು ಗುರು, ನನ್ನ ಕೆಲಸ ನಾನೇ ಮಾಡಿಕೊಳ್ಳಬೇಕಾಯ್ತು ಗುರು. ಈಗ ನಾನು ದಿಢೀರ್ ಅಣ್ತಮ್ಮ ದಿಢೀರ್ ನೆಂಟ, ಈಗ ನಾನು ದಿಢೀರ್ ಅಣ್ತಮ್ಮ ದಿಢೀರ್ ನೆಂಟ, ಪ್ರೀತಿಯ ಸುರಿಮಳೆ ಎಲೆಕ್ಷನ್ ಆಗೋಗಂಟ, ಪ್ರೀತಿಯ ಸುರಿಮಳೆ ಎಲೆಕ್ಷನ್ ಆಗೋಗಂಟ. ಅಂತೂ ಇಂತೂ ನನಗೂ ಒಂದು ಐಡೆಂಟಿಟಿ ಬಂತು, ಅಂತೂ ಇಂತೂ ನನಗೂ ಒಂದು ಐಡೆಂಟಿಟಿ ಬಂತು. ಅದಕ್ಕೆ ಎಲೆಕ್ಷನ್ನೇ ಬರಬೇಕಾತು, ಅದಕ್ಕೆ ಎಲೆಕ್ಷನ್ನೇ ಬರಬೇಕಾತು. ಕೆಲವರಿಗೆ ಹಾಕ್ತಾರೆ ಜಾತಿಗಾಳ, ಕೆಲವರಿಗೆ ಧರ್ಮದ ಗಾಳ. ಕೆಲವರಿಗೆ ಹಾಕ್ತಾರೆ ಜಾತಿಗಾಳ, ಕೆಲವರಿಗೆ ಧರ್ಮದ ಗಾಳ. ಎರಡಕ್ಕೂ ಬೀಳದವರಿಗೆ ಇತರೆ ದಾಳ, ಎರಡಕ್ಕೂ ಬೀಳದವರಿಗೆ ಇತರೆ ದಾಳ. ಕೆಲವರಿಗೆ ಹಗಲುಗಾಳ, ಕೆಲವರಿಗೆ ರಾತ್ರಿಗಾಳ. ಕೆಲವರಿಗೆ ಹಗಲುಗಾಳ, ಕೆಲವರಿಗೆ ರಾತ್ರಿಗಾಳ. ಸುಳ್ಳು ಹೇಳಿದರೆ ನನ್ನ ಬಾಯಿಗೆ ಹುಳ ಬೀಳ, ಸುಳ್ಳು ಹೇಳಿದರೆ ನನ್ನ ಬಾಯಿಗೆ ಹುಳ ಬೀಳ. ಸಂಘ ಬೇಕ್ರಿ, ಒಳ್ಳೆ ಸಂಘ ಬೇಕು, ಸಂಘ ಬೇಕ್ರಿ, ಒಳ್ಳೆ ಸಂಘ ಬೇಕು, ಇಲ್ಲ ಅನ್ನೋಕ್ಕಾಗಲ್ಲ. ಕೇಳಿದವರಿಗೆಲ್ಲ ನಿನಗೇ ಹಾಕೋದು ಅಂತ ಹೇಳ್ತೀನಿ, ಇಲ್ಲ ಅನ್ನೋಕ್ಕಾಗಲ್ಲ. ಕೇಳಿದವರಿಗೆಲ್ಲ ನಿನಗೇ ಹಾಕೋದು ಅಂತ ಹೇಳ್ತೀನಿ, ಇಲ್ಲ ಅನ್ನೋಕ್ಕಾಗಲ್ಲ. ಮೊದಲನೇ ಸಾರಿ ನಿಂತೋರು ಕೊನೆ ಸಾರಿ ನಿಂತೋರು, ಮೊದಲನೇ ಸಾರಿ ನಿಂತೋರು ಕೊನೆ ಸಾರಿ ನಿಂತೋರು, ನಾನಪ್ಪ ನಿಮ್ಮ ಅವರು, ನಾನಪ್ಪ ನಿಮ್ಮ ಇವರು ಅಂದವ್ರಿಗೆಲ್ಲ ಇಲ್ಲ ಅನ್ನೋಕ್ಕಾಗಲ್ಲ. ನಾನಪ್ಪ ನಿಮ್ಮ ಅವರು, ನಾನಪ್ಪ ನಿಮ್ಮ ಇವರು ಅಂದವ್ರಿಗೆಲ್ಲ ಇಲ್ಲ ಅನ್ನೋಕ್ಕಾಗಲ್ಲ. ಆದರೂ ನನ್ನ ಮನಸ್ಸಲ್ಲಿ ಇದ್ದಾರೆ ಕೆಲವರು, ಅವರನ್ನು ಮರೆಯೋಕ್ಕಾಗಲ್ಲ. ಆದರೂ ನನ್ನ ಮನಸ್ಸಲ್ಲಿ ಇದ್ದಾರೆ ಕೆಲವರು, ಅವರನ್ನು ಮರೆಯೋಕ್ಕಾಗಲ್ಲ. ಒಟ್ಟಿನಲ್ಲಿ ನಾನೊಬ್ಬ ಮತದಾರ, ನಾಲ್ಕೇ ದಿನಗಳ ಸರದಾರ. ನಾನೊಬ್ಬ ಮತದಾರ, ನಾಲ್ಕೇ ದಿನಗಳ ಸರದಾರ. ಆಮೇಲೆ ಮೂಸೋರ್ಯಾರ, ಆಮೇಲೆ ಮೂಸೋರ್ಯಾರ. ಧನ್ಯವಾದಗಳು.